ಏನು ಮಾಡಕತ್ತಿದೆ ಸುಮಕ್ಕ? ಏನೋ ನಡ್ಸಿಯಲ್ಲವ, ಕಾಯಿಪಲ್ಯ ತಂದಿ ಏನು? ಹ್ಞೂ ನೋಡೆ ಮಂಗಳ, ಕಾಯಿಪಲ್ಯ ತಂದಿದ್ದೆ. ಅದಕ್ಕೆ ತೆಗೆದಿಟ್ರೆ ಅಂತ ಹೇಳಿ ತೆಗೆದಿಡಕತ್ತಿದ್ದೆ. ಹಾಗೆ ರಾಣಿನೂ ಬಂದಿಲ್ಲಲ್ಲ, ಕುಂತು ಮಾತಾಡತ್ತಿದ್ವಿ ನೋಡು. ಬಾ ಮತ್ತೆ ಎಲ್ಲಿಗೆ ಹೋಗಿದ್ದೆಲ್ಲ ಮೊನ್ನೆ? ಹ್ಞೂ ನವ್ವ, ಬೀದರ್ದಾಗ ಒಂದು ಮದ್ವೆ ಇತ್ತ, ಮದ್ವೆಗೆ ಹೋಗಿದ್ದೆ ನೋಡು. ಮೊನ್ನೆ ಹೋಗಿದ್ದೆ. ನಿನ್ನೆ ಮದುವೆ ಮುಗಿಸಿ ಸಂಜೆಗೆ ಮತ್ತೆ ಕುಂತೀವಿ, ಮುಂಜಾನೆ ಬಂದು ಇಳಿದ್ವಿ. ಅದಕ್ಕೆ ಏನು ಮಾಡಕತ್ತೆ ಹಂಗೆ ಸುಮ್ಮನೆ ನೋಡ್ಕೊಂಡು ಹೋದ್ರೆ ಆಯ್ತಂತ ಹೇಳಿ ಬಂದೆ ನೋಡು. ಅಯ್ಯ ಮಂಗಳ, ಯಾವಾಗ ಹೋಗಿದ್ದೆವ ಮದ್ವೆಗೆ? ಒಂದಿಟ್ಟು ಹೇಳೇ ಇಲ್ಲಲ್ಲ. ಅಯ್ಯ ಮೊನ್ನೆ ಹೋಗಿದ್ನೆ. ಹಿಂಗೆ ಹೇಳ್ಬೇಕಂದ್ರೆ ಜರ ಅರ್ಜೆಂಟ್ ಇತ್ತಂತೇಳಿ ಅರ್ಜೆಂಟ್ನಾಗ ಹೋದ್ನೆ, ಅದಕ್ಕೆ ಹೇಳೋದಾಗಲಿಲ್ಲ ನೋಡುವ. ಹೌದಾ, ಎಲ್ಲ ತಗೋ. ಅದಕ್ಕೇನಾಯ್ತು ಮತ್ತೆ? ಮದುವೆ ಎಲ್ಲ ಹೆಂಗಾಯ್ತು ಯವ್ವ? ಚಂದ ಆಯ್ತಾ ಮದ್ವೆ? ಹ್ಞೂ ನವ್ವ ಯವ್ವ, ಮದ್ವೆ ಮಾತ್ರ ಚಂದ ಆಯಿತು. ಮದ್ವೆ ಹುಡುಗಿ ಹುಡುಗ ಇಬ್ಬರು ಅಗದಿ ಭಾರಿ ಅರವ ಯವ್ವ. ಜೋಡಿ ಚಂದ ಐತೆ ನೋಡುವ ನೋಡ್ಲಾಕ್ನು. ಫೋಟೋ ತೋರಿಸ್ತೀನಿ ತಗೋ, ಈಗ ಫೋಟೋ ತೆಕ್ಕೊಂಡಿನಿ, ಆಮೇಲೆ ತೋರಿಸ್ತೀನಿ ಅಂತ. ಫೋನ್ ತಂದಿಲ್ಲ, ಆಮೇಲೆ ತೋರಿಸ್ತೀನಿ ಅಂತ. ಹೌದು, ಮತ್ತು ಏನು ನಿಮ್ಮ ಸಂಬಂಧಿಕರದೇನೆ ಮದ್ವೆ ಮಂಗಳ? ಹ್ಞೂನೇ, ನಮ್ಮದು ಸಂಬಂಧಿಕರೇ ಆಗ್ಬೇಕಾ. ಒಂದಿಟ್ಟು ಬೀಗರ್ ನೆಂಟ್ರನಾಗೆ ಅದ ಮದ್ವೆ, ಅದಕ್ಕೆ ಹೋಗಿದ್ದೆ. ಮತ್ತು ಹೌದು ಸುಮಕ್ಕ, ಮದುವೆಯಾಗ ಹುಡುಗಿನೇ ಒಡಪ ಹೇಳಿದ್ಲು, ಏನು ಭಾರಿ ಹೇಳಿದ್ಲಂತ ಏನೇನು. ಗಂಡನ ಹೆಸರು ಕೇಳಿದವರಿಗೆಲ್ಲ ಒಂದೊಂದು ಒಡಪ ಹೇಳಿದ್ಲು ನೋಡುವ. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ಅವ್ವ. ನಾನು ಕಲಿಬೇಕಂತ ಭಾಳ ಆಸೆ ಆಗಿದೆ ನೀನು ಇದು ಕೋಳಿ, ಆದ್ರೆ ನನಗೆ ಬರಲೇ ಅವ್ವ, ಒಂದು ಒಡಪನೇ ಬರಲ್ಲ. ನಿನಗೆ ಬರ್ತಾವೇನೇ ನೀನು? ಅಯ್ಯ ಅದ್ರಾಗ ಏನದ, ನಮ್ಮ ಆಯಿ ನಮ್ಮವ್ವ ಎಲ್ಲರೂ ಹೇಳ್ತಿದ್ರು, ನಾನು ಕಲ್ತೀನಿ. ಹೇಳಲ್ಲ ನಿನಗೂ, ಕಲಿತೇನೆ ಮತ್ತೆ? ಅಯ್ಯ ಹೇಳಲ್ಲ ಸುಮ್ಮಕ್ಕ, ನಾನು ಕಲಿತೀನಿ, ನನಗೂ ಕಲಿಬೇಕಾದ್ ಭಾಳ ಆಸೆ ಅದವ, ಹೇಳು. ಅಯ್ಯ ಆಯಿತು ಹೇಳ್ತೀನಿ, ಇಬ್ಬರು ಕಲೀರಿ, ಕಲ್ತ್ಕೆ ನೀವು ಹೇಳ್ರಿ. ಹಾಂ, ಇವತ್ತೊಂದು ನಾಲ್ಕು ಹೇಳ್ತೀನಿ, ಕಲೀರಿ, ಮತ್ತು ನಾಳೆ ಮತ್ತೆ ನಾಲ್ಕು ಹೇಳ್ತೀನಿ ಅಂತ ಏನು? ಆಯಿತು ಹೇಳಂದ್ರೆ. ತಾಮ್ರದ ಕೊಡದ ಮೇಲಿರುವುದು ತಂದೆ ತಾಯಿ ಹೆಸರು, ತಾಮ್ರದ ಕೊಡದ ಮೇಲಿರುವುದು ತಂದೆ ತಾಯಿ ಹೆಸರು, ನನ್ನ ಮಾಂಗಲ್ಯದ ಮೇಲಿರುವುದು ಸಿದ್ದುಗೌಡ್ರ ಹೆಸರು, ನನ್ನ ಮಾಂಗಲ್ಯದ ಮೇಲಿರುವುದು ಸಿದ್ದುಗೌಡ್ರ ಹೆಸರು. ಏವಾ ಎಷ್ಟು ಚಂದದ ಏವಾ, ಇನ್ನೊಂದು ಹೇಳ. ತೆರೆಮರೆಯಾಗುವುದು ತವರು ಮನೆ ಹಾದಿ, ತೆರೆಮರೆಯಾಗುವುದು ತವರು ಮನೆ ಹಾದಿ, ಮುಂದೆ ತೋರುವುದು ಪ್ರಪಂಚದ ಬೀದಿ, ನಮ್ಮ ಸಿದ್ದುಗೌಡ್ರ ಹೆಸರು ಹೇಳುವೆನು ಬಿಡಿರಿ ಹಾದಿ. ಏವಾ ಎಷ್ಟು ಚಂದದ ನೀನ, ಇನ್ನೊಂದು ಹೇಳ, ಇನ್ನೊಂದು ಹೇಳ. ವಿಘ್ನ ನಿವಾರಕ ವಿಘ್ನೇಶ್ವರ ಪಾರ್ವತೀಪತಿ ಪರಮೇಶ್ವರ, ವಿಘ್ನ ನಿವಾರಕ ವಿಘ್ನೇಶ್ವರ ಪಾರ್ವತೀಪತಿ ಪರಮೇಶ್ವರ, ಸಿದ್ದುಗೌಡ್ರ ಪಾದವೇ ನನಗೆ ಕಾಶಿ ರಾಮೇಶ್ವರ, ಸಿದ್ದುಗೌಡ್ರ ಪಾದವೇ ನನಗೆ ಕಾಶಿ ರಾಮೇಶ್ವರ. ಇನ್ನೊಂದು ಹೇಳ್ತೀನಿ ನೋಡ್ರ. ಸಕಲರನ್ನು ಸಲಹುವವ ಮಹಾದೇವ, ಸಕಲರನ್ನು ಸಲಹುವವ ಮಹಾದೇವ, ಸಕಲ ಪಾಂಡವರಲ್ಲಿ ಸಣ್ಣವ ಸಹದೇವ, ಸಕಲ ಪಾಂಡವರಲ್ಲಿ ಸಣ್ಣವ ಸಹದೇವ, ಸಕಲ ಸೌಭಾಗ್ಯವಾದ ನನ್ನ ಪತಿ ಸಿದ್ದುಗೌಡ್ರು, ಸಕಲ ಸೌಭಾಗ್ಯವಾದ ನನ್ನ ಪತಿ ಸಿದ್ದುಗೌಡ್ರು, ಅವರು ಸಿಕ್ಕಿದ್ದು ನನ್ನ ಸುದೈವ.
ಏವ್ವ, ಇದಂತೂ ಅಗ್ದಿ ಭಾರಿ ಇತ್ತು ಬಿಡವ ಯವ್ವ. ನಾನು ಕಲಿತೀನಿ ಯವ್ವ. ಇವತ್ತು ನಾ ಕೇಳಿ ಇಲ್ಲ, ಇವು ಬರ್ಕೋತೀನಿ, ಬರ್ಕೊಂಡು ಕಲಿತೀನಿ. ಮತ್ತು ನಾಳೆಗೆ ನಾ ಹೇಳ. ಆಯ್ತು ಅಲ್ಲ, ಹೇಳ್ತೀನಿ ಅಂತ. ಅದ್ರಾಗ ಏನದ, ಇಲ್ಲೇ ಇವಲ್ಲ, ನಾನು ಎಲ್ಲರೂ ಹೋಗಿರ್ತೀನಿ. ದಿನ ಬಾ, ದಿನ ಹೇಳ್ತೀನಿ ಅಂತ ಏನು. ನೋಡ್ರಿ, ನಾವು ಸುಮ್ಮಕ್ಕನ ಜೊತೆ ದಿನ ಒಡಪ ಹೇಳೋದು ಕಲಿತೀವಿ, ಹಾಗೆ ನೀವು ಕಲೀರಿ ಅವಾಗವಾಗ. ನಾ ಒಡಪ ಇಷ್ಟ ಆಯ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ಏನ್ರಿ.